ஓகே ஃபிரெண்ட்ஸ் ப்ளாக்கு அண்ட் வைட் காணஸ்தேல்ல ஏன் சந்த நம்ம வாங்க காணஸ்தாள் நம் ப்ளா அண்ட் வைட் அவ்வா ஏன் சந்த காண நம் ப்ளாக்கு அண்ட் வைட் அவ்வா ನೀನು ಸೇರಿಕೊಂಡ್ರೆ ಎಂತ ಮಜ್ ನೀನು ನನ್ನೊಳಗೆ ಸೇರಿಕೊಂಡ್ರೆ ಎಂತ ಮಜ್ವವ್ವಾ ನಮ್ಮವ್ವ ಏನ್ ಚಂದ ಕಾಣಿಸ್ತಾಳೆ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡುಕ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡುಕ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ನೀನೆ ಅಂದ ನೀನೇ ಚಂದ ನಮ್ಮವ್ವಾನೆ ಅಂದ ನೀನೆ ಚಂದ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ಸರಿಸಮ ಓಲೋ ಮಂದಿ ಎಲ್ಲೋ ಇಲ್ಲವ್ವ ನಮ್ನವ್ವಾ ಏನು ಚಂದ ಏನು ಚಂದ ಕಾಣಿಸ್ತಾ ಅಣ್ಣ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರ್ತು ಅಂದ್ರೆ ಯಥಾ ಮಜ್ಬವ್ವಾ ಕತ್ಲಲ್ಲಾದ್ರೂ ನಡುಸ್ತೀಯ ಕತ್ಲಲ್ಲಾದ್ರೂ ಕೂಣಿಸ್ತೀಯ ಕತ್ಲಲ್ಲಾದ್ರೂ ನಡೆಸ್ತೀಯ ಕತ್ಲಾದ್ರು ಕುಣಿಸ್ತೀಯ ರಸ್ತೆ ಮೇಲೆ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ ಕತ್ಲಾದ್ರು ನಡೆಸ್ತೀಯ ಕತ್ಲಾದ್ರೂ ಕೂಣಿಸ್ತೀಯ ರಸ್ತೆ ಮೇಲೆ ನನ್ನ ನೋಡ್ದವ್ರನ್ನೆಲ್ಲ ನಗುಸ್ತೀಯ ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವಾ ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವ ನಮ್ಮವ್ವ ಏನು ಚಂದ ಏನು ಚಂದ ಕಾಣಿಸ್ತಾ ಅಣ್ಣ ಬ್ಲ್ಯಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರ್ತು ಅಂದ್ರೆ ಎಂತ ಮಜ್ವವ್ವಾ ನನ್ನ ಹೆಂಡ್ತಿ ಕಾಸಿನ ಸರ ಮುಡುಪಾಗಿಡ್ತೀನಿ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸಾರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸಾರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ ಯಾರು ಬಿಟ್ರು ಬಿಡ್ತೀನಿ ಬ್ಲ್ಯಾಕ್ ಅಂಡ್ ವೈಟ್ ಅವ್ವ ಯಾರ ಬುಟ್ಲು ಬುಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ ನಮ್ಮಮ್ಮ ಏನು ಚಂದ ಕಾಣಸ್ತಾಳೆ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ ನಾನು ನೀನು ಸೇದ್ದು ಅಂದ್ರೆ ಮೈತಾ ಮದುವವ್ವ ನೀನು ನನ್ನೊಳಗ್ ಸೇರ್ಕೊಂಡ್ರೆ ಎಂತ ಬ್ಲ್ಯಾಕ್ ಅಂಡ್ ವೈಟ್ ಕಂಪ್ನಿಯವರು ಇವ್ರಿಗೆ ಇವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು